ನಮಸ್ತೆ, ನಮಸ್ಕಾರ ಸರ್, ನಮಸ್ಕಾರ.
ಸರ್. ಸಂಬಾರ್ ಸರ್, ತಾವು ಹಿರಿಯರು, ತಮ್ಮ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ ವಜ್ರ ಮಹೋತ್ಸವ ಇಟ್ಕೊಂಡಿದ್ರಿ. ತಾವು ಏನೆಲ್ಲ ಈ ಕಾ ಒಂದು ಈಗ ನಮ್ಮ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ತಾವು ಏನೆಲ್ಲ ಕಾರ್ಯಕ್ರಮ ಆಯೋಜನೆಯನ್ನು ಮಾಡ್ಕೊಂಡಿದ್ರಿ ಸರ್ ತಾವು?
ಮಾನ್ಯರೇ, ನಾನು ಶ್ರೀ ಎಸ್ ಐ ಸಂಬಾಳ್, ಆದರ್ಶ ಶಿಕ್ಷಕ, ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು. ನಾನು ಜೀವನದಲ್ಲಿ ವಿದ್ಯಾರ್ಥಿಗಳ ಅಭಿವೃದ್ಧಿಗೋಸ್ಕರ ಅನೇಕ ಸಾಧನೆಗಳನ್ನು ಮಾಡಿದ್ದೇನೆ. ಅವುಗಳಲ್ಲಿ ಶಿಕ್ಷಕನಾಗಿ ಹಾಗೂ ಎನ್ ಸಿ ಸಿ ಏರ್ವಿಂಗದಲ್ಲಿ ಅಧಿಕಾರಿಯಾಗಿ ಹಾಗೂ ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಾಲಾ ನೌಕರ ಸಂಘದ ಹುಕ್ಕೇರಿ ತಾಲೂಕಾ ಘಟಕದ ಅಧ್ಯಕ್ಷನಾಗಿ, ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಘಟಕದ ಅಧ್ಯಕ್ಷ ಉಪಾಧ್ಯಕ್ಷನಾಗಿ ಹಾಗೂ ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಾಲಾ ನೌಕರರ ಸಂಘ ರಾಜ್ಯ ಘಟಕ ಹುಬ್ಬಳ್ಳಿಯ ಮಹಾಪೋಷಕನಾಗಿ, ಈಗ ಗೌರವ ಅಧ್ಯಕ್ಷನಾಗಿ ಸಂಘಟನೆಯನ್ನು ಮುಂದುವರಿಸುತ್ತಾ ಇದ್ದೇನೆ. ಇದು ಅಲ್ಲದೆ ನಾನು ಮಾಡಿದಂಥ ಸಾಧನೆಗಳ ಒಂದು ಗ್ರಂಥವನ್ನು ಹೊರತರಲು ನನ್ನ ಅಭಿಮಾನಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕಳೆದ ಎರಡು ವರ್ಷಗಳಿಂದ ಪ್ರೋತ್ಸಾಹಿಸಿದ್ದಾರೆ. ಅವರ ಒಂದು ಅನಿಸಿಕೆಯಂತೆ ಅಭಿಮಾನಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಾಲಾ ನೌಕರರ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ಮಾಧ್ಯಮಿಕ ಶಾಲಾ ಪತ್ತಿನ ಸಹಕಾರಿ ಸಂಘದ ಪದಾಧಿಕಾರಿಗಳು ಹಾಗೂ ಸಂಬಾಳ ಹಿರೇಮಠ ಮನೆತನದ ಸಹಯೋಗದಿಂದ ಈ ಶೈಕ್ಷಣಿಕ ಸಾಧಾ ಶೈಕ್ಷಣಿಕ ಸಾಧನಾ ಸಮಾವೇಶವನ್ನು ಹಮ್ಮಿಕೊಂಡಿದ್ದು, ಇದು ಅಲ್ಲದೆ ಹಮ್ಮಿಕೊಂಡಿದ್ದು, ಈ ಸಮಾರಂಭವನ್ನು ಈ ಸಮಾರಂಭದಲ್ಲಿ ನನ್ನ ಹುಟ್ಟುಹಬ್ಬದ ವಜ್ರ ಮಹೋತ್ಸವ, ನಾನು ಮಾಡಿದ ಕಾರ್ಯ ಸಾಧನೆಗಳ ಅಭಿನಂದನಾ ಗ್ರಂಥ ಗುರು ಬಸವ ಚೇತನ ಲೋಕಾರ್ಪಣೆಗೊಳ್ಳಲಿದ್ದು, ಈ ಗ್ರಂಥವನ್ನು ಕರ್ನಾಟಕ ಸರ್ಕಾರದ ಸಭಾಪತಿಗಳಾದ ಸನ್ಮಾನ್ಯ ಶ್ರೀ ಬಸವ ವಿಧಾನ ಪರಿಷತ್ ಸಭಾಪತಿಗಳಾದ ಸನ್ಮಾನ್ಯ ಶ್ರೀ ಬಸವರಾಜ ಹೊರಟ್ಟಿಯವರು ಲೋಕಾರ್ಪಣೆಗೊಳಿಸಲಿದ್ದಾರೆ. ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ಸ ನಮ್ಮ ಹುಕ್ಕೇರಿ ಕ್ಷೇತ್ರ ಶಾಸಕರಾದ ನಿಖಿಲ್ ಕತ್ತಿಯವರು ವಹಿಸಲಿದ್ದು, ಇದರೊಂದಿಗೆ ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವವರು ರಮೇಶ್ ಅಣ್ಣ ಕತ್ತಿಯವರು, ಎ ಬಿ ಎ ಬಿ ಅಣ್ಣ ಪಾಟೀಲ್ರವರು ಹಾಗೂ ಶಶಿಕಾಂತ್ ನಾಯ್ಕ್ ಅವರು. ಇದು ಅಲ್ಲದೆ ಕರ್ನಾಟಕ ಇದು ಅಲ್ಲದೆ ಮಹಾವೀರ್ ನಿಲಜಗಿಯವರು, ವಿದ್ಯುತ್ ಸಹಕಾರ ಸಂಘದ ಅಧ್ಯಕ್ಷರು ಹಾಗೂ ಕರ್ನಾಟಕ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಸನ್ಮಾನ್ಯ ಕೆ ವಿ ಗುಡ್ಸಿಯವರು ಹಾಗೂ ಇನ್ನಿತರ ಗಣ್ಯಮಾನ್ಯ ಸಂಪಾದಕರು, ಇನ್ನಿತರ ಗಣ್ಯಮಾನ್ಯರು ಪಾಲ್ಗೊಂಡು ಈ ಸಮಾರಂಭವನ್ನು ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಮಾರಂಭಕ್ಕೆ ಯಾವತ್ತೂ ಎಲ್ಲ ಅಭಿಮಾನಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳು ಆಗ ಆಗಮಿಸಬೇಕೆಂದು ನಾನು ಕೋರುತ್ತೇನೆ.
ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು.
ನಮಸ್ಕಾರ ಸರ್.
ಇಂದಿನ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪ ಗುರು ಬಸವ ಚೇತನ ಗ್ರಂಥದ ಉಪಸಂಪಾದಕರಾಗಿ ಬಿ ಕೆ ಯರಗಟ್ಟಿ, ನಾನು ಮಾಧ್ಯಮಿಕ ಶಾಲಾ ನೌಕರರ ಪತ್ತಿನ ಸಹಕಾರಿ ಸಂಘದ ಒಬ್ಬ ಸದಸ್ಯನಾಗಿ ಈ ಒಂದು ಕಾರ್ಯಕ್ರಮದ ರೂಪುರೇಷೆ ಈಗಾಗಲೇ ನಮ್ಮ ಸಂಬಾರ್ ಸ ಸಂಬಾಳ್ ಸರ ಸಾಕಷ್ಟು ಹೇಳಿದಾರೆ. ಇಲ್ಲಿ ಸಂಬಾಳ್ ಸರ್ ಅವರ ಅಭಿಮಾನಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಾಲಾ ನೌಕರರ ಸಂಘದ ಪದಾಧಿಕಾರಿಗಳು ಹಾಗೂ ಮಾಧ್ಯಮಿಕ ಶಾಲಾ ನೌಕರರ ಪತ್ತಿನ ಸಹಕಾರಿ ಸಂಘದ ಎಲ್ಲ ಸದಸ್ಯರು ಒಟ್ಟುಗೂಡಿಕೊಂಡು ಸಂಬಾಳ್ ಸರ್ ಅವರ ಎಪ್ಪತ್ತೈದನೇ ವರ್ಷದ ವಜ್ರ ಮಹೋತ್ಸವ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಆಚರಿಸುವವರಿದ್ದೇವೆ. ಅದರ ಜೊತೆಗೆ ಅವರ ಒಂದು ಸಾಧನೆಯ ಈ ಒಂದು ಗ್ರಂಥವ ಗುರು ಬಸವ ಚೇತನ ಅನ್ನುವಂಥ ಗ್ರಂಥವನ್ನು ಅಲ್ಲಿ ಲೋಕಾರ್ಪಣೆ ಬಸವರಾಜ ಹೊರಟ್ಟಿ ಅವರು ಮಾಡಲಿದ್ದಾರೆ. ಅದರ ಜೊತೆಗೆ ಬಸವರಾಜ ಹೊರಟ್ಟಿ ಅವರಿಗೂ ಕೂಡ ನಲವತ್ತೈದನೇ ವರ್ಷದ ಅವರ ಈ ಒಂದು ವಿಧಾನ ಪರಿಷತ್ತಿನ ಸದಸ್ಯರ ಈ ಒಂದು ಸೇವೆಗಾಗಿ ಈ ಅವರ ದಂಪತಿಗಳಿಗೂ ಕೂಡ ಇಲ್ಲಿ ಒಂದು ನಮ್ಮ ಈ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಗುವುದು. ಹಾಗೂ ಇನ್ನುಳಿದ ಎಲ್ಲ ಸಂಬಾಳ್ ಸರ್ ಅವರ ಅಭಿಮಾನಿ ವಿದ್ಯಾರ್ಥಿಗಳು ಹಾಗೂ ಅವರ ಗುರು ಬಳಗ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ತಾವೆಲ್ಲರೂ ಯಶಸ್ವಿಗೊಳಿಸ್ತಾರಂತೇಳಿ ಈ ಈ ಒಂದು ಮಾಧ್ಯಮದ ಮೂಲಕ ನಾನು ತಿಳಿಸುತ್ತೇನೆ. ನಮಸ್ಕಾರ.
Thank you sir.
ಈ ನಮ್ಮ ಈ ನಮ್ಮ ಸಂಬಾಳ್ ಮನೆತನದ ರತ್ನ, ನಮ್ಮ ಗುರುಗಳಾದಂಥ ಶ್ರೀಯುತ ಎಸ್ ಐ ಸಂಬಾಳ್ ಸರ ಯ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ವಜ್ರ ಮಹೋತ್ಸವನ ನಾವೆಲ್ಲ ವಿದ್ಯಾರ್ಥಿ ಬಳಗಗಳು ಹಾಗೂ ಇನ್ನಿತರ ಈ ನಮ್ಮ ಮಾಧ್ಯಮಿಕ ಶಾಲಾ ನೌಕರರ ಸಂಘ ಹಾಗೂ ಮಾಧ್ಯಮಿಕ ಶಾಲಾ ಪತ್ತಿನ ಸಹಕಾರಿ ಸಂಘದ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಮಾಡಬೇಕಂತ ನಾವು ಎರಡು ವರ್ಷಗಳಿಂದ ಈತ ಸತತ ಪ್ರಯತ್ನದಿಂದ ಸರನ್ನು ಮನವೊಲಿಸಿ ನಾವು ಅವ್ರಿಗೆ ಇವತ್ತು ಆ ಒಂದು ಕಾರ್ಯಕ್ರಮವನ್ನು ನೇಮಿಸಿದ್ದೀವಿ. ಆ ಕಾರ್ಯಕ್ರಮಕ್ಕೆ ಘನ ಸರ್ಕಾರದ ನಮ್ಮ ಸರ್ಕಾರದ
ಸ ವಿಧಾನ ಪರಿಷತ್ ಸಭಾಪತಿ ಸದಾ ಸಭಾಪತಿಗಳು
ವಿಧಾನ ಪರಿಷತ್ ಸದಸ್ಯರಾದಂಥ ಇದು ಸಭಾ ಸಭಾಪತಿಗಳಾದಂಥ ಬಸವರಾಜ ಹೊರಟ್ಟಿಯವರು ಸರ್ ಆಗಮಿಸಿದ್ದಾರೆ. ಇಂಥ ಎಲ್ಲ ಗಣ್ಯಮಾನ್ಯರಿಂದ ಆಯೋಜನೆಗೊಂಡಂಥ ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ವಿದ್ಯಾರ್ಥಿ ಬಳಗ ಹಾಗೂ ಎಲ್ಲ ಸಮಾಜದಲ್ಲಿ ಎಲ್ಲ ಸಮಸ್ತ ಎಲ್ಲ ಸಮಾಜ ಬಾಂಧವರು ಎಲ್ಲರೂ ಸೇರಿ ಒಂದು ವಿಜೃಂಭಣೆ ವಿಜೃಂಭಣೆಯ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ.
ಸಮಾಜ ಬಾಂಧವರು.
ತಾವು ಸಹ ಎಲ್ಲ ಕಾರ್ಯಕ್ರಮಕ್ಕೆ, ಈ ಕಾರ್ಯಕ್ರಮ ನಡೀತಿರುವ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಹ ಬಂದು ಈ ಒಂದು ಶೋಭೆ ತರಬೇಕೆಂದು ತಮ್ಮೆಲ್ಲರಿಗೂ ತ ಈ ಮೂಲಕ ವಿನಂತಿ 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 ಪೂರ್ವಕವಾಗಿ ಹೇಳಿಕೊಳ್ಳುತ್ತೇನೆ.